ಬೆಳೀರಿ ಅಂತ ಕೊಟ್ಟರೆ ನನ್ನ ಮಗಳಿಗೇನೆ ಅದು ಹಾಕೊಂಡು ತಿನ್ನಿ, ದಂಟಿನ ಸೊಪ್ಪು ಬೆಳ್ಕೊಂಡು. ಅವರು ಬಂದಾಗ ಉಪ್ಸಾರು ಮಾಡಿ ಬಸ್ಸಾರು ಮಾಡಿ, ಕಂದ ಶೀತ ದಂಟು ನೀ ಬಾಣಂತಿ ತಿನ್ನಬಾರ್ದು ಅನ್ನೋರು. ತಾವು ತಿಂತಿರಲಿಲ್ಲ ನಮ್ಮ ತಾಯಿ. ಎಲ್ಲ ಕತ್ತೆಗೆ ಹೋಯ್ತಿತ್ತು ಎರಡೆರಡುವರೆ. ಹಾಗೆ ನಾನು ಯಾವ ಗಿಡ ಹಾಕಿದ್ರೂ ಅಷ್ಟೆತ್ತರ ಬೆಳೆಸೋ ಅಂತ ಬುದ್ಧಿ ನನಗೆ. ಅಳ್ಗಿಡ ಅದು ಇದು ಏನು ಹಾಕಿದ್ರೂ ಅದಕ್ಕೇನಾದ್ರು ಹಬ್ಬಿಸ್ಬೇಕು. ಕುಂಬಳ ಗಿಡ, ಪಡವಳ ಗಿಡ, ಹಾಗಲಕಾಯಿ ಗಿಡ ಎಲ್ಲ ನಾವು ತಿಂತಿರಲಿಲ್ಲ. ಆ ಜಮಾನಿ ಬರೋಳು ತುಂಬಿಸ್ಕೊಂಡು ಹೋಗೋಳು, ಮೂಲಂಗಿ ತುಂಬಿಸ್ಕೊಂಡು ಹೋಗೋಳು. ಸೊಪ್ಪನ್ನ ಏನ್ರವ್ವ ನಮ್ಮ ಮನೆಗೆ ತಗೊಂಡೋಗ್ತೀನಿ ಅಂತಂದ್ಬಿಟ್ಟು ಹೋಗಿ ಶಿಶುಬೆರದಲ್ಲಿ ಕಂತೆ ಕಟ್ಬಿಟ್ಟು ಮಾರ್ತಿದ್ದಂತೆ. ಅಪ್ಪ ಹೊಂಟೋಗ್ಬಿಟ್ಟ. ಇದೆಲ್ಲಿದಮ್ಮ ಸೊಪ್ಪು, ನಿಮ್ಮನೆ ಕುಯ್ಕೊಂಬಂದೆ ಸ್ವಾಮಿ ಅಂದ್ರಂತೆ. ಆವಾಗ ನೀ ದುಡ್ಡು ಕೊಟ್ಟು ಕೊಟ್ಟು ಬೀಜ ತರಿಸಿ ನನ್ನ ಕೈಯಿಂದ ಹಾಕಿಸ್ಬಿಡು, ಆ ಪುಟ್ಟಮ್ಮ ಮಾರ್ಕೊಳ್ಳಿ ಅಂತ ನನಗೆ ಬೈದ್ಬಿಟ್ರು. ಆವಾಗ ಸ್ಟಾಪ್ ಮಾಡಿಬಿಟ್ಟು ಪರಂಗಿ ಗಿಡ ಹಾಕ್ಬಿಟ್ಟೆ. ಹಣ್ಣು ಬಿಡೋ ಹೊತ್ತೆ ವರ್ಗ ಆಗೋಯ್ತಲ್ಲ, ನರಸೀಪುರಕ್ಕೆ ಬಂದ್ಬಿಟ್ಟು ಇಷ್ಟು ದಪ್ಪ ಇರೋದು ಅನ್ನೋದು. ಅದು ಬಿಡುತ್ತೆ ಮೂರು ಕೆ ಜಿ ಒಂದೊಂದು ಹಣ್ಣು. ಒಂದೇ ಮೈಸೂರಲ್ಲಿ ನಾ ಬೆಳೆಸಿದ್ನಲ್ಲಪ್ಪ, ಮೈಸೂರು ಇದ್ಯಾವ ಊರು, ಮೈಸೂರು ತಾನೇ. ಸರ್ಕಲ್ನಲ್ಲಿ ನಾನು ಬೆಳೆಸಿದ್ದೆ, ಈ ಕಡೆ ಎರಡು, ಆ ಕಡೆ ಒಂದು. ಒಂದೊಂದು ಹಣ್ಣು ಇಷ್ಟು ದಪ್ಪ ಐದೈದು ಕೆ ಜಿ ಆಗೋದು. ಅದು ಬನ್ನೂರಿಗೆಲ್ಲ ತಗೊಂಡೋಗಿ ತಿಂದ್ಬಿಟ್ಟು ಅಲ್ಲಿ ಬೀಜ ಹಾಕ್ಬಿಟ್ಟು ಅವ್ರ ಮನೆ ಎಲ್ಲ ದೊಡ್ಡದಾಗ್ಬಿಟ್ಟದೆ ಮಂಗಳಿ.
ಹ್ಮ್.